ಅಯ್ಯೋ, ಲಿಪ್ಟಿಕ ಖಾಲಿ ಆಗೈತ್. ಮಮ್ಮಿ, ಮಮ್ಮಿ, ಲಿಪ್ಟಿಕ ಖಾಲಿ ಆಗೈತಲ್ ಬೇ ಇದ.
ಏನು?
ಮಮ್ಮಿ,
ಏನ್ ನಿಂದು?
ಲಿಪ್ಟಿಕ ಖಾಲಿ ಆಗೈತ್ ಬೇ.
ಏನ್ ಲಿಪ್ಟಿಕ್ ಅದು ಯಾವಾಗ ಯಾವಾಗ ಹಚ್ಚೋತಿ ಗೊತ್ತೈತ್ ನಿನಗ? ಮುಂಜಾನೆ ಹಿಡ್ ಚರ್ಮಾಟನ ಕನ್ನಡ್ಯಾಗ ನೋಡ್ಕೋದು, ಹೊಳ್ಳ ಮಳ ಲಿಪ್ಟಿಕ್ ಹಚ್ಕೋದ. ಅದೇ ನೀಡಕ ತಂದಿ ಏನ್ ತಿಂತೀಯನ ಅದು ಹಚ್ಕೋತೀವ?
ಈಗ ಖಾಲಿ ಆಗೈತ್, ಕೊಡಿಸ್ತಿ ಇಲ್ವಾ?
ತಂದ್ರಾತ್ ಬಿಡ.
ಯಾವಾಗ ಕೊಡಿಸ್ತಿ? ಖಾಲಿ ಆಗೈತದ.
ಪೇಟ್ಯಾಗ ಹೋಗಿ ತಗೊಂಬಂದ್ ಕೊಡ್ತಾನ ತಗೋ.
ಯಾವಾಗ ಹೋಕ್ಕಿ ನೀನು?
ಸಂಜೆಗೆ ಹೋಗ್ಕಾನಿ.
ಲಘುನ ತಂದು ಕೊಡುವ ನನ್ಗ.
ಹ್ಞೂ, ತಂದು ಕೊಡ್ತಾನಿ, ಹಚ್ಕೋಂತೆ. ಈಗ ಹೊಟ್ಟಿಗೆ ಏನಾರ ತಿಂದ ಕಾಲೇಜ್ಗೆ ಹೋಗ.
ಡಬ್ಬಿ ಕಟ್ಟಿ ಇಲ್ಲ ಮತ್ ನಂದ?
ಕಟ್ಟೇನ, ಕಟ್ಟಿಟ್ಟನ್, ರೆಡಿ ಇಟ್ಟನಿ.
ಆಯ್ತು ತಗೋ, ತಗೊಂಡ್ ಹೋಕ್ಕೇನಿ. ಕಣ್ ಕಾಣ್ತಾವಿಲ್ಲ ನಿನ್ಗ?
ಡೋರಾಣಿ.
ಮಮ್ಮಿ, ಮಮ್ಮಿ, ನಾ ಕಾಲೇಜ್ಗೆ ಹೋಗ್ಬೇಕು, ಲಘು ಕೊಡ.
ಮಮ್ಮಿ, ನಂಗೆ ನಾಷ್ಟಾ ಕೊಡ, ನಂಗೆ ಭಾಳ ಹೊಟ್ಟೆ ಹಸಿದೈತಿ.
ಏ ತಡ್ಲೆ, ನನ್ ಡಬ್ಬಿ ಕೊಡ್ಲಿ ಫಸ್ಟ್.
ಏ, ಮೊದ್ಲು ನಂಗೆ ಕೊಡ್ಲಿ.
ನಾನು ಕೊಟ್ಟ ಮ್ಯಾಗ ನಿಂಗೆ ಕೊಡ್ತಾ ತಡಿ ಮಮ್ಮಿ ಈಗ.
ಏ, ನೀ ಕಾಲೇಜ್ ಹೋಗ್ತಿಲ್ಲ, ನಾ ಮನ್ಯಾಗ ಇರ್ತೇನಿ.
ನೀ ಮನ್ಯಾಗಿರ್ತಿ ಅಂತ ಹೇಳತ್ತೇನ್.
ಇಬ್ರಿಗೆ ಇಬ್ರಿಗೂ ಮಾಡೇನಿ, ಸುಮ್ಮನೆ ಕುಂಡ್ರಿ. ಇಬ್ರಿಗೂ ಮಾಡೇನಿ, ಸುಮ್ಮನೆ ಕುಂಡ್ರಿ.
ತಡಿ ಒಂದ್ ಸ್ವಲ್ಪ, ಮಮ್ಮಿ ಮೊದ್ಲು ನಂಗೆ ಕಟ್ಲಿ, ನಾನು ಹೋಗ್ಬೇಕ.
ಏ, ನನಗೆ ಭಾಳ ಹೊಟ್ಟೆ ಹಸಿದೈತಂದ್ರ
ನನಗ ಬಸ್ ಸಿಗೋಂಗಿಲ್ಲ, ಟೈಮ್ ಆಗೈತಿ.
ಅದಕ್ಕೆ ನಾ ಏನ್ ಮಾಡ್ಲಿ?
ಈಗ ಇಬ್ರಿಗೂ ಮಾಡೇನಿ, ಎದಕ್ ಹೊಡೆದಾಡತ್ತೀರಿ? ಹಿಂಗ ನೋಡಿ, ಮುಂಜಾನೆ ಎದ್ದು ಏನಂದ್ರ 10 ಮಂದಿ ಮಾಡ್ಬೇಕು ನಿಮ್ಮನ್ನ ಇಬ್ರದ್ದು ಮಾಡಕ್ ಆಗೋತ್ ನನಗ.
ನಂಗೆ ಡಬ್ಬಿ ಕೊಡ್, ನಾ ಹೋಗ್ತೇನೆ.
ತಗೋ ನಿನ್ ಡಬ್ಬಿ ತಗೋ, ಹೋಗ್ ಬನ್ನಿ.
ಮಮ್ಮಿ, ನಾಷ್ಟಾ.
ಬಾ, ನಿನಗೂ ಹಾಕಿ ಕೊಡ್ತಾನೆ ತಗೋ, ತಿನ್ನೋಗ. ಆಕಿ ಕಾಲೇಜ್ ಹೋಗ್ತಾಳ, ಅದ್ರ ಸಂಬಂಧ ನೀನು ಮನ್ಯಾಗ.
ಕಣ್ಣು ಕಾಣ್ತಾವಿಲ್ಲ ಮಾಮ?
ಕಾಂತಾವು. ನೀನು ಎಲ್ಲಿ ಹೊಂಟಿ ಈಗ?
ಏ ಮತ್ತೆ ಎಲ್ಲಿಗೆ ಹೋಗ್ಲಿ, ಬ್ಯಾಗ್ ಹಾಕೊಂಡ್ ಕಾಲೇಜ್ ಕೊಂಟೇನಿ.
ಬಿಟ್ಟು ಬರ್ಲ್ಯಾ?
ಬ್ಯಾಡ್ ತಗೋ, ನಂಗೆ ಹೋಗುದ್ ಗೊತ್ತೈತಿ.
ಸಣ್ಣಾಗಿರ್ತ ಬಿಟ್ಟು ಬಂದ, ಈಗ ಬಿಟ್ಟು ಬರೋದು ಬೇಡ ನಾನು.
ನನಗ ಕಾಲ್ ಕೊಟ್ಟನ್ ದೇವ್ರೆ, ನಾನು ಹೋಗ್ತೇನ್ ನಡ್ಕೊಂತ.
ಹೌದನ?
ಹಾ, ಹೋಗ್ತೇನ್ ಬಿಡ್ ನಾನು.
ಏ ಚಿನ್ನು, ನಾಷ್ಟ ಮಾಡತ್ತಿ? ಅಕ್ಕ
ಹೋಪ.
ಬಿಟ್ಟು ಬರ್ಲಿ ಆಕಿನ?
ಹೋಗಪ್ಪ, ಬಿಟ್ಟು ಬರೋಗ.
ಬಿಟ್ಟು ಬರ್ತಾನೆ ತಡಿ ಅಕ್ಕ, ಅಂದ್ರೆ ಹೊಂತದ. ಅಕ್ಕ ಬಿಟ್ಟು ಬಂದಾಳ ತಡಿ, ಬಿಟ್ಟು ಬರ್ತಾನೆ.
ಬ್ಯಾಡ್ ನಂಗ, ನಾ ಏನ್ ಸಣ್ಣಕ್ಕೆ ಅಲ್ಲ, ದೊಡ್ಡಕ್ಕೆ ಆಗೇನೀಗ, ನನ್ಗ ಹೋಗುದ್ ಗೊತ್ತೈತಿ.
ದೊಡ್ಡ ಅಕ್ಕೆಗೆ ಅಂತ ಬಿಟ್ಟು ಬಾ ಅಂದಾಳ ಅಕ್ಕ.
ಬ್ಯಾಡ್ ತಗೋ ನನ್ಗ, ಕುಂದ್ರಲ್ಲಿ ಚಾ ಕೊಡ್ತಾಳೆ, ಕುಡಿ, ನಾ ಹೋಗ್ತೇನ್, ನನ್ಗ್ ಗೊತ್ತೈತಿ.
ಮಾಡಿಟ್ಟೇನ? ನಮ್ಮ ಅಕ್ಕ ಮಾಡಿದ್ದ ನಾ ಕುಡಿದನ.
ಹಾ, ನಮ್ಮವ್ವ ಮಾಡ್ಯಾಳ, ಕುಡಿ, ಸುಮ್ನೆ ಕುಂದ್ರ, ನನ್ಗ್ ಗೊತ್ತೈತಿ ಹೋಗುದ್.
ಹ್ಞೂ, ಹುಷಾರ್ ನೋಡ, ಒಗಾತಿ ಅಂದೆ.
ಹೋಗ್ತೇನ್ ತಗೋ, ನನ್ಗ್ ಗೊತ್ತೈತಿ, ಹೋಗ್ತೇನ್ ತಗೋರೆ.
ಹುಷಾರು ಹುಷಾರಿ.
ಅಮ್ಮ, ಅಕ್ಕಿಂದೇನ್ ಬೆನ್ ಹತ್ತಿ ಅಕ್ಕಿ ಕಾಲೇಜ್ ಕಲಿತಾಳೋ ಬಿಡ್ತಾಳೋ, ಆಕಿನ್ ಬೆನ್ ಹತ್ತದ ನೀನು ಹಾಳಕ್ಕಿ ನೋಡ.
ಹೌದವ್ವ, ಇನ್ನೊಂದಕ್ಕೂ ಕಾಲೇಜ್ಗೆ ಹೋಗಿ ನೋಡಿ ಬರ್ತಾನೆ ತಡಿಕಿನ. ಒಂದು ಗಜ್ ನೋಡ್ಕೊಂಡು ಬರ್ತಾನೆ, ರೌಂಡ್ ಹೊಡ್ದ.
ನೋಡ್ಕೊಂಡು ಬರ್ತಾನೆ ತಡಿ ಆಕಿನ. ಎಲ್ಲಿ ಹೋಗ್ತಾಳ? ಕಾಲೇಜ್ ಹೋಗ್ಕಾನ ಇಲ್ಲೋ ನನ್ನ ಸಸಿಗಳ ಅಂತ.
ಅಲ್ಲ, ಅವನವನು ನಮ್ಮ ದೇಶದಾಗ 75% ನೀರೈತಿ ಅಂದ್ರ ನಮ್ಮ ಜನ ನೀರಿಗೆ ಯಾಕೆ ಬಡ್ದಾಡ್ತಾರನೆ?
ಏ ಬಾ, ಹೊಂಟೆ ನಾನು.
ಹೋಗ್.
ಯಾವಾಗ ಬರ್ತಾನ ಏನು?
ಬಾ ಜಲ್ದಿ ಹತ್ತೆ.
ಏ ಇಷ್ಟೊತ್ತ ಬರುದ?
ಹಾಂ, ಎಷ್ಟೊತ್ತು ಬರುದ ಇವನು?
ಲಘು ಬಿಡು, ಲಘು ಬಿಡ.
ಇಲ್ಲೇ ನಿಂದ್ರು.
ಇಲ್ಲೇ ನಿಂದ್ರ.
ಇಡೀ ಏನು ಇಳ್ಸಾಕು ನಾ ಬರ್ಬೇಕನ ಈಗ? ಮತ್ತೇನಂತಿ?
ಎಲ್ಲ ನಿನ್ನ ಹೇಳ್ಬೇಕು ಬೇಬಿ.
ಮನ್ಯಾಗ ಏನು ಹೇಳ್ತೇನು ಇಲ್ಲೋ?
ಹೇಳಿದ್ರ ಆ ಕರೆ ಬಾಡ ಬೆನ್ನ ಹತ್ ಬಿಟ್ಟ ನಮ್ಮ ಮಾಮ.
ಕರೆ ಬಾಡೆ?
ನಮ್ಮ ಮಾಮ ಅದಾನಲ್ಲವ, ಅವನ ಬೆನ್ನ ಹತ್ ಬಿಟ್ಟಾನ.
ಹಾಂ ಹಾಂ, ಅವಂಗ ಯಾವ್ದಾರ ಒಂದು ಹುಡುಗಿ ಸೆಟ್ ಮಾಡ್ಬೇಕಿಲ್ಲ, ಅಂಟಿ ಗಿಂಟಿ.
ಯಾ ಕರೆ ಮುಸುಡಿಗೆ ಯಾರು ಬೆನ್ನ ಹತ್ತಂಗಿಲ್ಲ ಅವಂಗ.
ನೋಡುವ ಈಗ ಈಗ ಅದೆಲ್ಲ ಬಿಡ. ನೋಡ, ನಮ್ಮ ಮನ್ಯಾಗ ಅಂಕರ್ ಏನು ಹುಡ್ಕ್ಯಾಡಕತ್ತಾರ. ನೀ ಜಲ್ದಿ ಓಡ್ ಬರ್ತೇನೆ.
ಒಟ್ಟ ನೀನ್ ಮದ್ವೆ ಆಕಿ ಈಗ?
ಸಮಾಧಾನ ಸಮಾಧಾನ. ನಾ ಈಗ ಮದ್ವೆ ಆಗಾಕತ್ತಿಲ್ಲ. ಹೆಣ್ಣ ನೋಡಾಕತ್ತಾರ ಮನ್ಯಾಗ. ನಿಮ್ಮ ಅವನ್ ನೋಡ್ದಂಗ ನನಗೆ ನೋಡಾಕತ್ತಿಲ್ಲ. ಏನು
ಒಟ್ಟ ನೀ ಕಟ್ಕೊಳವನ ಈಗ?
ಒಳ್ಳೆ ಗಂಟು ಬಿದ್ದಿ ಮಾರ್ಯ ನನಗೆ ನೀನು. ನಾ ಹೇಳೋದು ಸ್ವಲ್ಪ ಸಮಾಧಾನಲೇ ಕೇಳ. ನಾನು ಈಗ ಮದುವೆ ಆಗುದಿಲ್ಲ, ಏನು ಮದುವೆ ಆಗಾಕೂ ಹೋಗುದಿಲ್ಲ.
ಹೇಳಿ. ಹಾ,
ನಿನ್ನ ಬಿಟ್ರೆ ನನಗೆ ಯಾರು ಅದಾರ ಹೇಳು? ಹಾಂ, ಇರುದ ಒಂದು ಜೀವನ ನನಗೆ. ನೀ ಅಷ್ಟು ಅರ್ಥ ಆಗುದಿಲ್ಲ ನಿಂಗೆ.
ಅವ ನಮ್ಮ ಮಾಮ ಕರೆ ಬಾಡ ಬೆನ್ನ ಹತ್ ಬಿಟ್ಟ ನಾನು.
ನಾವು ಹೋಲಿ ಬಿಡು, ಕರ್ರಗರ ಇರಲಿ ಬೆಳ್ಳಗರ ಇರಲಿ, ನಾನು ಅದನ್ನ ತೊಗೊಂಡು ನಾ ಏನು ಮಾಡಲಿ? ಈಗ ಒಂದೇ ಕೆಲಸ ಆಯ್ತು ನೋಡು, ನಾಳೆ ಓಡ್ ಹೋಗೊಂಡು ಬರ್ತೀಯೇನಿಲ್ಲೋ?
ರೊಕ್ಕ ಯಾರ ಕಡೆ ಐತಿ?
ಏನದೇನಿಲ್ಲ, ನಿಮ್ಮ ಅವನ ಆಸ್ತಿ ಹೆಂಗಾದ್ರೂ ಐತಿ, ನಾನು ನೋಡೇನಿ. ಏನು ಹೆಣ್ಣು ಮಕ್ಕಳಾದಂತಕ್ಕೆ ನೀ ತೊಗೊಂಬರಬೇಕ. ಯಾಕೆ
ಅಲ್ಲ, ನಾನೇ ಎಲ್ಲ ತಂದ್ರ ನೀ ಏನ್ ತರ್ತಿ?
ಕಣ್ಣು ಮುಂದೆ ಕಾಣತಿಲ್ಲ? ಕಾಣತಿಲ್ಲ? 3.5 ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತಂದೇನಿ.
ಆ ಗಾಡಿ ಒಂದ್ ಸಿಗಸ್ಕೊಂಬಂದ್ರ ಮತ್ತ ನಾನೇ ಎಲ್ಲ ತರ್ಬೇಕ, ನೀ ಹಂಗ ಬರ್ತೇನ?
ಏ ಓಡ್ ಹೋಗಕ್ಕೆ ಇದ ಅನುಕೂಲ ಆಕೈತಿ, ಅರ್ಥ ಮಾಡ್ಕೋ.
ಹಂಗಾದ್ರೆ ಇದು ಮಾರಿ ಬಸ್ಸಿಗೆ ಹೋಗ್ಬಿಡೋನ್, ಬಸ್ ಫ್ರೀ ಅದಾವ.
ಏ ಬಸ್ ನಿಮಗ್ ಫ್ರೀ ಅದಾವ, ನಮಗ್ ಫ್ರೀ ಅದಾವನೆ?
ನೀನು ಒಂದ್ ಒಡ್ನಿ ಹುಚ್ಕೊಂಡ್ ಕುಂದ್ರ
ಹಾ, ಆಧಾರ್ ಕಾರ್ಡ್ ನಿಮ್ ತಂಗಿ ತರ್ತೀಯನ?
ಹೆಂಗಾರ ಮಾಡೋಣಂತ ತಗೋ.
ಏ ಅದನ್ ಬಿಟ್ರೆ ಈಗ ಇದನ್ನ ಮಾಡ್ಬಿಡಕ್ ನಂಗೆ ನೀನು. ಏ ಹತ್ತು ಗಾಡಿ ಚೆನ್ನಾಗದಿ. ಏ ನಿಮ್ಮ ಮಾಮ ಅಲ್ಲ ಅವ?
ಏ ಹೌದನ್ನ,
ಹಿಂಗೆ ನಡ್ಸಿ ನೀನು. ಅದಕ್ಕೆ ನನ್ನ ಸಸಿ ಸಣ್ಣ ಸಸಿ ಹೇಳ್ತದ ನಂಬೇಡಾಕಿನ ಅಂತೇಳಿ. ಮಾಡನಿ, ನಮ್ಮ ಅಕ್ಕ ಮುಂದೆ ಹೋಗಿ ಹೇಳಿ ಹೇಳ್ತಾನೆ, ಮಾಡನಿ. ಆಯ್ತು ನಿಂದು ಮಜಾ.
ಹೊಂಟ ನೋಡಲ್ ಕರೆ ಬಾಡ್ಯಾ
ಚೀರ್ ಇನ್ನೊಂದಿಟ್ಟೆ ಸುಮ್ಮನೆ ಕುಂದ್ರೆ.
ಹೋದ. ಈಗ ನಮ್ಮ
ನಾ ಹೊಕ್ಕೆ ನಿಮ್ಮ ಮನೆಗೆ, ನೀವು ಹೋಗ ಕಾಲೇಜಿಗೆ.
ಮತ್ ಏನ್ ಮಾಡ್ತದ?
ನಮಸ್ಕಾರ ರೀ.
ನೀವು ಹುಡುಗಿ ಕುಡಿದ್ನಿ ನಾನು ಸಸಿ ಕುಡಿವ ಹಾಕಿಲ್ಲಲ್ಲು ಮರ. ಈ ಕಡೆ ಹೋದ, ಇವ್ ಈ ಕಡೆ ಹೋದ, ನಮಸ್ಕಾರ ಮಾಡೇ ಹೋದ್ ನೀವು. ಇನ್ನು ನಡ್ಸ್ಯಾರ ಇವ್ರು. ಇಲ್ಲಾಂದ್ರೆ ನಮ್ಮ ಮಕ್ಳಿಗೆ ಹೇಳಬೇಕು ಇದನ್ನ ಏನು ಅಂದ್ರೆ ಹೊಂತದ, ಇಲ್ಲಾಂದ್ರೆ ನನ್ನ ಲಗ್ನ ಆಗೋದಿಲ್ಲ, ನಾ ಆಕಿನ ಮಾಡ್ಕೋದಿಲ್ಲ. ಇವ ಎತ್ತಕೊಂಡು ರೈಟ್ ಹೋಗ್ಬಿಡ್ತಾನೆ. ಇನ್ನು ನಡತಿದೆ ಇದು ಮಾಡ್ಕೊ. ಒಟ್ಟು ನಮ್ಮ ಮಕ್ಕಳಿಗೆ ಹೋಗಿ ಹೇಳತ್ತಾನೆ ಇದನ್ನು. ನಮ್ಮ ಅಕ್ಕ ಯಾಕಾ ಯಾಕಾ ಅಕ್ಕಬೋ ಯಾಕಾ
ಬಾರಪ್ಪ, ಯಾಕ ಯಾಕಪ್ಪ ಬಾ, ಯಾಕ ಏನ್?
ಏ ಅಕ್ಕ ಬಾವಾ ಇಲ್ಲಿ ಇಷ್ಟೊಂಕ ಇಷ್ಟು ದಿವ್ಸ ಬಿಟ್ಟಿದ್ನಲ್ಲ, ಈಗ ಇವತ್ತು ಹೇಳಬೇಕು ನಿನಗೆ.
ಹ್ಮ್
ಬಾಣಿ ಬಾ ಅಕ್ಕ, ಯಾಕ ಭಾಳ ಇದಾಗ ಬಾ ನನಗೆ ಇವತ್ತು.
ಅಲ್ಲಿ ಅಂತದೇನೈತೆ ಯಪ್ಪ, ಹೇಳ ನಡಿ ನಡಿ, ಅಲ್ಲಿ ಕುಂತ ಹೇಳ ನಡಿ. ಭಾಳ ಗಾಬಾಗಿ ನೀನ, ಇಟ್ಯಾಕ ಗಾಬಾಗಿ?
ಬಾ ಅಕ್ಕ ನೀನು. ಮಂಜುನ ಮಗ ಮಂಜೆ ಅದನಲ್ಲ, ಅವ್ನು ಕೂಡ ಅಡ್ಡಾಡಂತ ಆಕಿ.
ಹೌದು, ಅಯ್ಯೋ ನನ್ನ ಬಾಳಿನ ಏನ ಯಪ್ಪ.
ಹ್ಞೂ ಅಕ್ಕ, ಕಾಲೇಜ್ ಅಂತೀನಿ, ನಾ ಕಾಲೇಜಿಗೆ ಹೋಗೇ ಇಲ್ಲ, ಬರೀ ಇದನ್ನ ಮಾಡ್ಯಾಳ ನೋಡಕ್ಕಿ ಇಷ್ಟು ದಿವ್ಸ.
ಹ್ಞೂ ಹ್ಞೂ ಅಯ್ಯೋ ದೇವ್ರ, ನೋಡ ಮುಂಜಾನೆ ಎದ್ದಾಕಿನ್ ರೆಡಿ ಮಾಡಿ ಎಲ್ಲ ಕಾಲೇಜ್ ಕಲ್ತು ಬರ್ತಾರಂತ ನನ್ನ ಮಕ್ಕಳನ್ನ ಕಳ್ಸಿದ್ರ.
ಹ್ಞೂ ಅಕ್ಕ, ಹಾಂ ಹಾಂ, ಮಂಜುನ ಮಗ ಮಂಜ, ಮಂಜ ಉಡಾಳ, ಊರ್ಗ ಉಡಾಳ ಅವ
ಅವ್ ಸಂಧಿ ಮನಿ ಮಂಜಾನ ಮಗನ. ಹ್ಞೂ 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 ನೋಡು, ನೋಡೇನಾಳ ಹುಡುಗನ.
ನೋಡಿ ಅಲ್ಬೇ ಅದ ಅವನ ನೋಡಕ್ಕ, ದೊಡ್ಡ ಗಾಡಿ ತೊಗೊಂಡು ಅಡ್ಡಾಡ್ತಾನ ಅವ.
ಹ್ಞೂ ಭಾಳ ಉಡಾಳತ್ತಂತ. ಬರ್ಲೇಕಿ ಇವತ್ತ, ಇವತ್ತು ಬರ್ಲೇಕಿ.
ಏನಿದ್ದು ಕೇಳ್ಬೇಕಕ್ಕ,
ಹಾ ಕೇಳಬೇಡುನ, ನಾನು ನಿನಗ ಮದಿ ಮಾಡ್ಕೊಡ್ಬೇಕಂತ ಇಟ್ಕೊಳ್ ಕುಂತಾಕಿ.
ನಾನು ಭಾಳ ಆಸೆ ಇಟ್ಕೊಂಡ ಮ್ಯಾಗ.
ನೋಡೋಣ, ಬರ್ಲೇಕಿ ಬಂದಿನ್ ಕೇಳೋಣಂತ.
ಆಯ್ತಕ್ಕ, ಒಟ್ಟ ಒತ್ತು ಕೇಳ್ಬೇಕಕ್ಕ.
ನಾ ಹೇಳಿದ್ದಲ್ಲ ಮಾಮ, ಹಿಂಗ ಸೋಗ್ ಮಾಡ್ತಾಳಕಿ.
ಹಂಗ ಮಾಡ್ಯಾವತ್ತಕ್ಕೆ ನೀ ಹೇಳಿದಲ್ಲ, ನಿನ್ನ ನಂಬಿರ್ಕಿಲ್ಲ, ನೋಡಿದಾಗ ಗೊತ್ತಾತ್ ನೋಡು.
ನಂಬೇಕಿತ್ ನೀ.
ಇನ್ಮ್ಯಾಗ ನಂಬ್ತಂತು.
ನಮ್ಮ ಮಾಮ ಬಂದ್ ಏನೇನ್ ಹಚ್ಚನ ಯಾರಿಗ್ ಗೊತ್ತೀಗ.
ಅಕ್ಕ ಬಂದ್ ನೋಡು, ಬಂದ್ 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 ನೋಡು.
ಬಂದ್ಲನ? ಹ್ಞೂ ನೀ ಸುಮ್ಮನೆ ಕುಂಡ್ರ, ನಾ ಎಲ್ಲ ಕೇಳ್ತಾನೆ,
ಏನ್ ಮಾತಾಡತಾನ ಈಗ
ಕೇಳು ಕಾಕಿನ ಒಟ್ಟ ಕೇಳವತ್ತು ಭಾಳ ತ್ರಾಸ ಆಯ್ತು ನನಗೆ.
ನಾ ಎಲ್ಲ ಕೇಳ್ತೇನೆ, ಸುಮ್ಮನೆ ಇರ್ನಿ. ಹ್ಞೂ ನೀ ಸುಮ್ಮನೆ ಇರ, ನಾ ಎಲ್ಲ ಕೇಳ್ತಾನೆ.
ಕೇಳಬೇಕಾಕಿನ ಒತ್ತ.
ಬಂದ ಏನ್ ಮಾಡ್ಯಾನ ಯಾರಿಗ್ ಗೊತ್ತಾ. ಅಕ್ಕಿ ಒಂದ ಸುರು ಬೆಂಕ್ಯಾಗ ತುಪ್ಪ ಸುರು ಕುಂತ್ ಬಿಡ್ತಾಳ ನಮ್ಮ ತಂಗಿ ಒಂದ್.
ಕುಂತೆಲ್ಲ ಅಲ್ಲಿ ಪಟ್ಸಿಲ್ಲ ಇಟ್ಕಾರ ಬಾ, ಇಲ್ಲಿ ಕುಂಡ್ರ ಬಾ ಇಲ್ಲಿ. ಬದ್ಮಾಸ್, ಹಳೆ ಬದ್ಮಾಸ್.
ಯವ್ವ. ಏನ್ ಬೇ ಏನಾತ?
ಏನಾತು? ಅವ ಹೇಳುದು ಕರೆ ಐತಿ, ಅವಂಗ ಸುಳ್ಳು ಅನ್ನಕ್ ಹೋಗ್ಬೇಡ ನೀನ.
ಬಂದ್ ಚುಚ್ಚ ಬಿಟ್ಟೆ ಅಲ್ ನೀನ?
ಗಾಡಿ ಮಾಡ್ಯಾಡ, ಗಾಡಿ ಮಾಡ್ಯಾಡ ಅಂತಿದ್ದಿಲ್ಲ ನೀ, ಅಡ್ಡಾಡಿ
ಅಡ್ಡಾಡಿಲ್ಲಾನೆ, ಕಾಲೇಜ್ಗೆ ಹೋಗಿದ್ದೆ ನಾನು.
ನೋಡ, ಅಡ್ಡಾಡಿ ಅಡ್ಡಾಡಿಲ್ಲಂತಿ,
ಕೊಡ
ಯವ್ವಾ.
ಅಡ್ಡಾಡಿಲ್ಲಂತಿ, ಗಾಡಿ ಕಲಿಯಾಕ ಹೋಗ್ತೀವೋ, ಅಡ್ಡಾಡ್ಯಾಕ ಹೋಗ್ತೀವೋ ಬದ್ಮಾಸ್ ಹೊಡೆದು.
ಕೊಡಕ್ಕ ಕೊಡಕ್ ಕೊಡಕ್ ಕೊಡಕ್ಕ ಕೊಡಕ್ಕನ ಕೊಡಕ್ಕ ಕೊಡಕ್ಕ ಆಕಿನ.
ಆ ಯಾರ ಮರಿದಿ ಕಳಿಬೇಕಂತ ಮಾಡೀನಿ?
ನಿನ್ನ ನೀನು ನೀನು ಏಯ್, ನೀನು ಈ
ನೀ ಹೇಳ್ತಿ ಅಲ್ಲ.
ಕೊಡ ಕೊಡಕ್ಕ.
ಬಿಟ್ರೆ ನನಗ ನೀನ ಹಿಡಿ, ನಿನ್ನ ಕಾಲು
ಕೊಡ.
ಅಯ್ಯೋ ಯವ್ವ.
ಮುರಿದ. ಏ ಹೇಳಿ, ಇಕ್ಕಿನ ಹಿಡ್ಕೊ, ಇಕ್ಕಿನ ಒಳಗ್ ಹಾಕು.
ಏ ಬೇಡ, ಇನ್ನು ಹೋಗತ್ತಾಗ ನಿನ್ನಿಂದ ಆಗಿತ್ತು.
ಇಕ್ಕಿನ ನಡಿ ನಡಿ, ಭಾಳ ಐತ್ ಕಡೆ ನಿಂದ.
ನಿನ್ನ ಮತ್ತೆ ಐತಿ ನಿಂದೆ. ಈಕಿನ ನೋಡ.
ಬಾಯ್ ಬೆಳಿಲೆ ಬಿಡಿನಿ, ನನ್ನ ಮರ್ಯಾದೆ ಕಳೆಯಕ ಕುಡಿದ್ರಿ ಅದ್ರ ಬಿಟ್ಟಾಗ ನಿನಗ ಗೊತ್ತಾಕತ್ತಾನಿಲ್ಲೋ ನೀನ?
ಯವ್ವ. ಯವ್ವ.
ಇಲ್ಲೋಡ, ಇನ್ನ ಮ್ಯಾಲ ಹೇಳ್ತಾನ ನಿನಗ, ಯಾರದಿಂದ ನಮ್ಮ ತಮ್ಮನ್ ಜೋಡಿ ಮದುವೆ ಆಗ್ಬೇಕ ನಿಂದ.
ಆ ಕರೆ ಬಸ್ಸು ಮಾಮ, ಅವನ್ ಜೋಡಿ ನಾ ಲಗ್ನ ಆಗೋಂಗಿಲ್ಲ. ನಾ ಆದ್ರ ಅವನ್ನ ಮದ್ವೆ ಆಕೇನಿ.
ಹೌದಾ?
ಯವ್ವ ಯವ್ವ
ನಾನು ನಮ್ಮ ತಮ್ಮಗ್ ಮಾಡ್ಕೊಡ್ಬೇಕಂತ ಇಟ್ರ ಮತ್ತೆ ನೀನ ನನಗ ನೀನು 2 ದಿನದೊಳಗ ಮದುವೆ ಮಾಡೇ ಮಾಡ್ತಾನೆ ನೀನು ನಮ್ಮ ತಮ್ಮನ್ ಜೋಡಿ.
ಯವ್ವ.
ಬೇಕಾದ್ ಮಾಡ್ಕೊಲೆ ನೀ.
ಹಂಗ ಹೋಗಿ ಮಾತಾಡ್ಬೇಕ ಇವತ್ತು. ಖರೆ ಇಲ್ಲೇ ಶಿಸ್ತು ನಿದ್ದೆ ಹೊಡ್ಯಾತ ನೋಡಿ ಇವ. ಬಾಡ್ಯಾ ಬೆಂಕಿ ಹಚ್ಚಿ ಮಕ್ಕೊಂಡ್ಬಿಟ್ಟಾನ.
ತಗೋ ಚಾ ಕುಡಿ. ಎಲ್ಲಿ ಹೋಗ್ಯಾಳ ಈಕಿ? ಆ? ಎಲ್ಲಿ ಹೋಗ್ಯಾಳೋ ಏನು? ಈಗ ನೋಡ್ರ ಮಲ್ಕೊಂಡೈತಿ. ಆ ಏ ಹೇಳು ಕರ್ಬಸ, ನೀನ್ ಎದಕ್ಕೆ ಇಟ್ಟದಿ ಇಲ್ಲಿ?
ಹಾಂ, ಹೇಳಕ್ಕ.
ಆಕಿನ ಕಾಯಕ್ ಇಟ್ಟಿನಿ, ಎಲ್ಲಿ ಹೋಗ್ಯಾಳ ನೋಡಕ್ಕೆ.
ಯಾಕಕ್ಕ? ಯಾರು ಹೋಲಾಕಿ? ಎಲ್ಲಿ ಹೋಗ್ಲಕ್ಕ ಆಕಿ?
ನಿನ್ನ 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 ತಗೋತ ನಿನ್ನ ನೋಡ.
ಎಲ್ಲಿ ಹೋಗ್ಲಕ್ಕ ಆಕಿ?
ಹಲೋ, ಎಲ್ಲಿದಿ ನೀನ?
ಹಲೋ, ಮನ್ಯಾಗ ಅದನ್ ಯಾಕ?
ಒಂದ್ ಸ್ವಲ್ಪ ಮಾತಾಡೋದೈತಲ್ಲ, ಬಾ ಅಲ್ಲ.
ಅಲ್ಲ, ಅಂಥದ್ದೇನು ಮಾತಾಡೋದೈತಿ ನಿನ್ ಕಡೆ?
ಒಂದ್ ಸ್ವಲ್ಪ ಬಾ ನೀನ, ಅರ್ಜೆಂಟ್ ಮಾತಾಡೋದೈತ್ ನಾನು.
ನೋಡ, ನಮ್ಗೆ ಬರಾಕ ಆಗುದಿಲ್ಲ, ನಾನು ನಡ್ಕೊಂತ ಬರ್ತೇನೆ.
ನೀ ಬರ್ತೀ ಇಲ್ಲ?
ಏ ಬರ್ತೇನೆ, ನನ್ಗೆ ನಡ್ಕೊಂತ ಬರ್ತೇನೆ. ಯಾಕೆ ಗಾಡ್ಯಾಗ ಪೆಟ್ರೋಲ್ ಇಲ್ಲ.
ಏ ಏನಾರ ಆಗ್ಲಿ ಮರೇ, ಬಾ ನೀನು, ಒಂದ್ ಸ್ವಲ್ಪ ಮಾತಾಡೋದೈತಿ.
ಎಲ್ಲಿ ಬರ್ಬೇಕದು?
ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಬಾ ಅಲ್ಲ.
ಹಾಂ, ಬಸ್ ಸ್ಟ್ಯಾಂಡ್ ಕಡೆ ಬಂದೆ, ಇಡ್ ಫೋನ್.
ಹಾ ಇರ್ತೀವ. ಯಾವಾಗ ಬರ್ತಾನೇನ?
ಅಲ್ಲ ಅಲ್ಲ, ನಿಂದು ಏನು ಆಗೈತಂತದೆ? ಅಲ್ಲ ಇಷ್ಟ ಅಲ್ಲ, ನಿನಗೇನು ಸ್ವಲ್ಪ ಆದ್ರೂ ಅರಿವು ಐತಿ ಇಲ್ಲ?
ನಿನಗ್ ಬರಾಕ್ ಇಷ್ಟೊತ್ತು ಯಾಕ?
ಇಂಥ ಮಳ್ಯಾಗ ನನ್ನ ಮನ್ಯಾಗ ಬಿಡ್ತಾರಂತ ಮಾಡಿ ನನಗೆ ಇರುದ ನಾ ಒಬ್ಬನ ಮಗ.
ಆ, ನಾನು ನಮ್ಮ ಅವ್ವಾಗ, ನಾವ್ ಇಬ್ರು ಮಕ್ಕಳ.
ಅದಕ್ಕೆ ನೀವು ಇಬ್ರು ಮಕ್ಕಳ ಅಂತೀರ ನನಗೆ ಗೊತ್ತೈತಿ. ಇದು ಕರ್ದಿದ್ದ ಕಾರಣ ಏನು ಹೇಳ?
ನಮ್ಮ ಅವ್ವ ನನ್ಗೆ ಹೆಂಗ್ ಹೊಡೆದಾಳ ಗೊತ್ತೇನ್ ನಿನ್ಗ?
ಅಲ್ಲ, ಎದ್ರ ಸಂಬಂಧ ಹೊಡೆದಾರ ನಿಂಗೆ ಅವ್ರೆ?
ಅವ್ನ್ ಕರೆಯ ಬಾಡೆ ಅದಾನಲ್ಲ,
ಯಾಕೆ ಕರ್ಯಾ ಬಾಡ್ಯ?
ನೋಡ್ ಹೋಗಿದ್ದಲ್ಲೇ ನಮ್ಮ ಮಾಮ.
ಹಾಂ, ಏನಾತೀಗ ಅದಕ್ಕೆ?
ಹಾ, ಅವ್ನ್ ಹೋಗಿ ಅಲ್ಲಿ ಚಾಡೆ ಚುಚ್ಚನ್.
ಛಾಡ ಚುಚನ್. ಅಲ್ಲ, ನಿಂಗೆ ಯಾವತ್ನಾಗ ಹೆಂಗಿರ್ಬೇಕು ಈಗ? ಏನಂದ್ರೆ ನಿಮ್ಮ ಅವ್ವಾರ
ಹೊಡೆದ ಮದ್ವಿ ಲಘು ಮಾಡ್ಕೊಡ್ತೇನ ಅನ್ನತಾಳ.
ಏ ಚಲೋನ ಆತಲ್ಲ ನಮ್ಮಿಬ್ಬರಿಗೆ.
ಅವನ್ ಜೋಡಿ ಮಾಡ್ತಾಳೆ ಅಂತ ನಿಂದೊಂದ್ ತೆಲಿನ ಅಲ್ಲ.
ಏ ಇಂಥ ಕಾರಣಂಗ ಇಂಥ ಮತ್ತೆ ಹಾರ್ನ ಹೊಡಿತಾರ.